ಸೊಲ್ಮೆಲು ಮಾತೆರೆಗ್ಲಾ ಎನ್ನ ಯೂಟ್ಯೂಬ್ ಚಾನಲ್ಗ್ ಸ್ವಾಗತ. ಯಾನ್ ಮೂಲೊಂಜಿ ಕವನ ತೋಜ್ಪಾವೊಂದುಲ್ಲೆ. ಉಂದು ಯಾನೇ ಬರೆತಿನಂಚಿನ ಕವನ. ಉಂದು ಎನ್ನ ದೊಡ್ಡಮ್ಮಗ್ ಯಾನ್ ಬರೆತಿನಂಚಿನ ಒಂಜಿ ಕವನ. ಆಪತ್ತಿಗಾಗುವನೇ ಬಂಧು ಉಂದೊಂಜಿ ಉಂದೆಟ್ ಬರೆತಿನ. ಕಡುಬಡತನದ ಬೇಗೆಯಲಿ ಬೆಳೆದವರು ನಾವು, ಮರೆಯಲಾರೆವು ಅನ್ನಕ್ಕಾಗಿ ಅಂಗಲಾಚಿದ ಆ ನೋವು. ಇದ್ದರು ನಮಗೊಬ್ಬರು ದೊಡ್ಡಮ್ಮ, ಹೆತ್ತಮ್ಮನಂತೆಯೇ ಅವರೂ ನಮಗೆ ಅಮ್ಮ. ತಿನ್ನೋಕೆ ಅನ್ನವಿಲ್ಲದ 30 ವರುಷಗಳ ಹಿಂದೆ, ಬಟ್ಟಲಲ್ಲಿ ಅನ್ನವಿತ್ತು ಕೊಟ್ಟರು ಕೈ ತುತ್ತು ತಿನ್ನಿರಿ ಎಂದು. ಒಂದು ತುತ್ತು ಅನ್ನ ನಮಗೆ ಮೃಷ್ಟಾನ್ನ ಭೋಜನವಾಗಿತ್ತು, ತಿಂದು ಹೊಟ್ಟೆ ತುಂಬಿದಾಗ ತೇಗು ಬರುತ್ತಿತ್ತು. ಬಂಧು ಬಳಗ ನೆಂಟರಿಷ್ಟರೆಲ್ಲರೂ ಇದ್ದರು ನಮಗೆ, ಕಷ್ಟ ಕಾಲದಲ್ಲಿ ಯಾರೂ ಇರೋದಿಲ್ಲ ನಮ್ಮ ಜೊತೆಗೆ. ಕೊಡಲಾಗದು ನಮ್ಮ ದೊಡ್ಡಮ್ಮನ ಋಣಕ್ಕೆ ಹಣವ, ತೀರಿಸಲಾಗದು ಏಳೇಳು ಜನುಮ ಅವರ ಅನ್ನದ ಋಣವ. ಆಪತ್ತಿಗಾಗುವವರೇ ನೆರೆಹೊರೆಯವರು, ಆಪತ್ತಿನ ಕಾಲಕ್ಕೆ ನಮಗೆ ಜೊತೆಯಾಗುವವರು. ಆಪತ್ತಿಗಾಗುವನೇ ಬಂಧು, ಆಪತ್ತಿಗಾಗುವವನೇ ನಿಜವಾದ ಬಂಧು. ಉಂದು ಈ ಕವನ ಯಾನ್ ಕಲ್ತಿನ ಶಾಲೆದ ಕರಿನ ವರ್ಷ 100ನೇ ವರ್ಷದ ಒಂಜಿ ವಾರ್ಷಿಕೋತ್ಸವದ ಸಂದರ್ಭ ಅಕುಲೊಂಜಿ ಪುಸ್ತಕ ಬಿಡುಗಡೆ ಮಲ್ತೆರ್ ನಿಶಾನಿಂದ್. ಆ ಅಲ್ಪ ಆ ಪುಸ್ತಕೊಡು ಈ ಕವನ ಪ್ರಕಟ ಆತುಂಡು. ಮುಲ್ಪ ಎನ್ನ ಪುದರ್ಲ ಉಂಡು. ಮೇಲಂತಬೆಟ್ಟು ಶಾಲೆ ಗುರುವಾಯನಕೆರೆತಲ್ಪ ಉಂಡು ಆ ಶಾಲೆ. ಅಲ್ಪ ಯಾನ್ ಕಲ್ತುದಿತ್ತಿನ. ನಿಜವಾದ್ಲ ಪನೊಡಂಡ ಎನ್ನ ದೊಡ್ಡಮ್ಮ ಎಂಕ್ಲೆನ್ ಮಸ್ತ್ ತೂತೆರ್. ಆರ್ ಉಂದು ಕರಿನ ವರ್ಷ ಯಾನ್ ಈ ಕವನನ್ ಬರೆದಿತ್ತೆ, ಪುಸ್ತಕಡು ಪ್ರಕಟ ಆದಿತ್ತುಂಡು. ಮುರಾನಿ ಎಂಕ್ಲೆನ ದೊಡ್ಡಮ್ಮ ಎಂಕ್ಲೆನ್ ಬುಡ್ದು ದೇವೆರೆ ಪಾದ ಸಂದಿಯೆರ್. ಇಂಬೆರ್ ಎಂಕ್ಲೆನ ದೊಡ್ಡಮ್ಮ. ಇಂಬೆರೆಗಾದ್ ಯಾನ್ ಬರೆತಿನಂಚಿನ ಒಂಜಿ ಕವನ. ಬಾರಿ ಬೇಜಾರಾಪುಂಡು ಎಂಕ್. ಎಂಚಿನ ಆವಡ್ ಎನ್ನ ದೊಡ್ಡಮ್ಮ ದೇವೆರ್ ಲೆಪ್ಪುನಗ ಮಾತೆರ್ಲ ಪೋವೊಡೆ. ಎನ್ನ ದೊಡ್ಡಮ್ಮಲ ಅಂಚನೆ ದೇವೆರೆ ಪಾದ ಸಂದಿಯೆರ್. ಆರ್ನ ಆತ್ಮಗ್ ದೇವೆರ್ ಚಿರ ಶಾಂತಿನ್ ಕರುಣಿಸಾಡುಂದು ಕೇನೊಂದುಲ್ಲೆ. ಎನ್ನ ಅಮ್ಮ ಒಂಜಿ ಪಪ್ಪಾಯ ಕಟ್ ಮಲ್ತೊಂದುಲ್ಲೆರ್. ಐತ ಉಲಾಯಿಡ್ ಒಂಥರ ಪಿಂಕ್ ಕಲರ್ ಶೋಕುಂಡು, ಸೀಪೆ ಇತ್ತುಂಡು ಪಿಂಕ್ ಕಲರ್. ಉಂದೊಂಜಿ ಪೂ ತೂಲೆ, ಉಂದೊಂಜಿ ಪೂ ಮುರನಿ ಯಾನ್ ಬನ್ನಗ ತುದೆ ಬರಿಟ್ ಇತ್ತುನ. ಉಂದೆನ್ ತೂನಗ ಏರ್ಲ ಪನುವೆರ್ ಉಂದೊಂಜಿ ಕಾಟುದ ಐಟ್ ಆತಿನ ಸುದೆ ಒಂಜಿ ಗುಡ್ಡೆಡ್ ಉಪ್ಪುನ ಪೂ ಉಂದು. ನಮನ ಇಲ್ಲಡ್ ನಡ್ತಿನ ಅಂಚನೆ ಉಂಡು. ಏತ್ ಶೋಕು ಕಲರ್ ಉಂಡು ತೂಲೆ, ಸೂಪರ್ ಉಂಡು ಕಲರ್.
ಏತ್ ಶೋಕು ನೀರು, ಏತ್ ಶೋಕು ತೋಜುಂಡು. ನೀರು ಪೂರ ಆಜಿಂಡು. ಪಿರ ಹಾಯ್ ಮಲ್ಪೆ, ಹಾಯ್ ಪನೊಂದುಲ್ಲೆ ಅಪ್ಪು. ಎಂಕುಲು ಕವಲ್ ಕಟ್ಟೆ ಬಿದಾಜ್ಞ. ಏನ ಇಚ್ಚಿ ಮಲ್ತಿಜ್ಜ? ಇಚ್ಚಿ ಏಪ ಯಾನ್ ಮಲ್ತನ ಇಜ್ಜಿ ಕವಲ್ ಕಟ್ಟೆ ವೀಡಿಯೋನ ಮಲ್ತಿಜ್ಜಿ.
ಕಟ್ಟೆ.
ಅಪ್ಪ ಉಲ್ಲೆವರಿಗೆ ಪಿರಾಡೋರಿ ಬರಾಡು. ಆ ಒಲ್ಲೆ ಕವಲ್ ಕಟ್ಟೆದ ಸೀನ್ ತೂಲೆ. ಉಂದು ಕಾಂಡೆ ಒಂಜಿ 7 ಗಂಟೆ ಆನಗ ಇಂಚ ಸೂರ್ಯೋದಯ ಆದೊಂದು ಪೊರ್ತಾನಗ ಏತ್ ಶೋಕು ತೋಜುಂಡು ಪಂಡ ಪಚ್ಚ ಪಚ್ಚ ಪಜಿರ್, ಅಂಚಿ ಕಂಡಡ್ ಕೆಯ್ಯಿ, ಒಂಜಿ ಕಡೆಟ್ ದೊಂಬು, ಐಟ್ ಪೂರ ಇರೆತ ಮಿತ್ತ್ ಪನಿ ಕುಲ್ಲುದುಂಡು. ಏತ್ ಶೋಕು ಮೈಂದ್. ಅಲ್ಪ ಸೂಪರ್ ಇಪ್ಪುಂಡು ವೀವ್ಸ್ ತೂವರ. ನಂಕ್ ಅಡೆ ಪೋದು ಹುಷಾರಿಜ್ಜಿ ಮಾರ್ರೆ, ಹುಷಾರಿಜ್ಜಿ, ಜ್ವರಟ್ ದಾಲ ಬಲ್ಲಿ. ಪೋದು ಪಿರ ಬನ್ನಗ ಜ್ವರ ಜೋರು. ಎಲ್ಯ ಒಂಜಿ ತೋಡು ಉಂಡು ಅಲ್ಪ. ಎನ್ನ ಮಗೆ ತೂಲೆ ನೀರ್ದ ಬರಿಟ್ ಪೋದು ಕುಲೋಂದು ತೂಪೆ ಇತ್ತೆ. ಒಂಜಿ ಪಕ್ಕಿ ಜಾಲ್ಗ್ ಬತ್ತುದು ನನ್ನ ಮಗೆ ಐಕ್ ಈನನ ತಿನರೆ ಪಾಡ್ದೆ ಕೋರಿಲ್ ಐತಿರೇಟ್ ಕೋರಿ ಕೂಡ ತಿನೊಂದುಂಡು. ಎಂಕ್ ಗೊತ್ತಿಜ್ಜಿ ಯಾನ್ ಜ್ವರ ಅಂದ್ ಜೆತ್ತಿತ್ತೆ, ಆಯೆನೆ ವೀಡಿಯೋ ಮಲ್ತುದಿನ. ಐಕ್ ಈನನ ತಿನರೆ ಪಾಡ್ದೆ. ತಿನೊಂದುಂಡು ಐಕ್ ಕ್ಯಾರೆ ಇಜ್ಜಿ. ಈ ಕೋರಿಲುಲ ಅಂಚನೆ.
ಉಂದೊಂಜಿ ಎನ್ನ ಎಲ್ಯ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಮಾತೆರೆಗ್ಲ ಎಡ್ಡೆ ಆವಡ್. ಲೋಕ ಸಮಸ್ತ ಸುಖಿನೋ ಭವಂತು.